ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಎರಡು ಭಾಗಗಳಾಗಿ ಹೋಗಿದ್ದ harapanahalli Congress ಮುಖಂಡರು ಇದೀಗ ಒಂದೇ ವೇದಿಕೆಯಲ್ಲಿ ಕಾಣಿಸಿಕೊಂಡರು. davangere Lok Sabha ಕ್ಷೇತ್ರದ congress ಅಭ್ಯರ್ಥಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಗೆಲುವಿಗಾಗಿ ಅನಿವಾರ್ಯವಾಗಿ ಒಂದೇ ಸೂರಿನಡಿ ಸೇರುವಂತಾಗಿದೆ. ಒಬ್ಬರ ಮುಖವನ್ನು ಇನ್ನೊಬ್ಬರು ನೋಡದಂತಾಗಿದ್ದ ನಾಯಕರು ಇದೀಗ ಒಂದೇ ವೇದಿಕೆಯಡಿ ಕಾಣಿಸಿಕೊಂಡಿದ್ದು congress ಕಾರ್ಯಕರ್ತರ ಹರ್ಷವನ್ನು ಇಮ್ಮಡಿಗೊಳಿಸಿತ್ತು. ಹೌದು, davangere ಲೋಕಸಭಾ ಕ್ಷೇತ್ರದ harapanahalli ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ತೆಲಗಿ ಜಿಲ್ಲಾ ಪಂಚಾಯತ್ ಕ್ಷೇತ್ರದಲ್ಲಿ congress ಅಭ್ಯರ್ಥಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಪರ ಜಿಲ್ಲಾ ಉಸ್ತುವಾರಿ ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ್ ನಡೆಸುತ್ತಿರುವ ಪ್ರಚಾರ ಸಭೆಯಲ್ಲಿ harapanahalli ಶಾಸಕಿ ಎಂಪಿ ಲತಾ ಮಲ್ಲಿಕಾರ್ಜುನ್, ಮಾಜಿ ಸಚಿವ P T Parameshwar Naik, Arsikere Kotresh, M P Veena Mahantesh, Shashidhar Pujar, H B Parashuramappa ಸೇರಿದಂತೆ ಎರಡೂ ಬಣದ ನಾಯಕರು ಒಂದೇ ವೇದಿಕೆಯಡಿಯಲ್ಲಿ ಭಾಗವಹಿಸುವ ಮೂಲಕ ಶಕ್ತಿ ಪ್ರದರ್ಶನ ಮಾಡಿದರು. ಒಂದು ಹಂತದಲ್ಲಿ ಮೇಲ್ನೋಟಕ್ಕೆ ಬಹುತೇಕ harapanahalli ಕ್ಷೇತ್ರದಲ್ಲಿದ್ದ ಭಿನ್ನಮತವನ್ನು ಶಮನಗೊಳಿಸುವಲ್ಲಿ ಎಸ್ ಎಸ್ ಮಲ್ಲಿಕಾರ್ಜುನ್ ಯಶಸ್ವಿಯಾಗಿದ್ದಾರೆ ಎಂದೇ ಹೇಳಬಹುದು. ಒಂದೇ ವೇದಿಕೆಯಲ್ಲಿ ಅಕ್ಕಪಕ್ಕ ಎಂಪಿ ಲತಾ ಮಲ್ಲಿಕಾರ್ಜುನ್ ಹಾಗೂ ಪಿ ಟಿ ಪರಮೇಶ್ವರ್ ನಾಯ್ಕ್ ಕುಳಿತುಕೊಂಡಿದ್ದರೂ ಪರಸ್ಪರ ಮಾತನಾಡಲಿಲ್ಲ. ಪರಮೇಶ್ವರ್ ನಾಯ್ಕ್ ಅವರು, ನಾನು ಈ ಕ್ಷೇತ್ರದಲ್ಲಿ ಎರಡು ಬಾರಿ ಎಂ ಎಲ್ ಎ ಆಗಿ ಕೆಲಸ ಮಾಡಿದ್ದೇನೆ, ಕ್ಷೇತ್ರದಲ್ಲಿ ನನ್ನ ಗ್ರಿಪ್ ಇದೆ ಎನ್ನುವ ಅರ್ಥದಲ್ಲಿ ಭಾಷಣ ಮಾಡಿದರು.
ಇಲ್ಲಿ congress ಭಿನ್ನಾಭಿಪ್ರಾಯ ಇಲ್ಲ. congress ವಿಚಾರ ಬಂದಾಗ ನಾವೆಲ್ಲರೂ ಒಂದಾಗಿರ್ತೀವಿ. congress ವಿಚಾರ ಬಂದಾಗ ನಾವೆಲ್ಲರೂ ಒಂದಾಗಿರ್ತೇವೆ. ಬಟ್ ವ್ಯಕ್ತಿ ವಿಚಾರ ಬಂದಾಗ ಸ್ವಲ್ಪ ಭಿನ್ನಾಭಿಪ್ರಾಯ ಇರ್ತವೆ ವಿನಃ ನಮಗೆ ಯಾರ ಮೇಲೂ ವೈಯಕ್ತಿಕ ದ್ವೇಷ ಇಲ್ಲ ಅಂತಕ್ಕಂಥ ಮಾತನ್ನ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ. ಹಾಗಾಗಿ ತಾವೆಲ್ಲರೂ congress ಪಕ್ಷವನ್ನ ಬೆಂಬಲಿಸಿ.
ಇದಕ್ಕೆ ಪ್ರತಿಯಾಗಿ ಲತಾ ಮಲ್ಲಿಕಾರ್ಜುನ್ ಅವರು ಎರಡು ಬಾರಿ ಶಾಸಕರಾಗಿ ಆಯ್ಕೆಯಾಗಿರುವ ಪರಮೇಶ್ವರ್ ನಾಯ್ಕ್ ಎನ್ನುವ ಮೂಲಕ ಪರೋಕ್ಷವಾಗಿ ಟಾಂಗ್ ನೀಡಿದರು.
ಮಾಜಿ ಸಚಿವರು, ಮಾಜಿ ಶಾಸಕರು, ಎರಡು ಬಾರಿ harapanahalli ತಾಲೂಕಲ್ಲಿ ಗೆದ್ದಿರುವಂತ ಪಿ ಟಿ ಪರಮೇಶ್ವರ್ ನಾಯ್ಕರೇ, ಎಲ್ಲ ಜನತೆ, harapanahalli ಜನತೆ ನನಗೆ ವೋಟ್ ಹಾಕಿ ವಿಧಾನಸೌಧಕ್ಕೆ ಕಳಿಸಿದ್ದೀರ. ನಾ ಕೋ ಮೆಂಬರ್ ಆಗಿದ್ದೀನಿ ಸರ್ಕಾರದಲ್ಲಿ. ನಾನು Congress ಸೇ ಅದು. ನಮ್ಮ ತಾತ congress, ನಮ್ಮ ಅಪ್ಪ congress, ನನ್ನ ತಮ್ಮ congress, ನಾನು congress. ಒಂದ್ ತಿಂಗಳು ಮಾತ್ರ ತವ್ರ ಮನೆಗೆ ಹೋಗ್ಬಿಟ್ಟು ಗಂಡನ ಮನೆಗೆ ವಾಪಸ್ ಬಂದಿದ್ದೆ.
ಪಕ್ಷ ತೊರೆದ ನಾಯಕರನ್ನು ಪುನಃ ಪಕ್ಷಕ್ಕೆ ಮರಳಿ ಕರೆತರುವ ಕೆಲಸವನ್ನು ಬ್ಲಾಕ್ congress ಅಧ್ಯಕ್ಷ ಎಂ ಎ ಅಂಜನಪ್ಪ ಮಾಡುತ್ತಿದ್ದಾರೆ. ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಏನೇ ಇರಲಿ, ಪಕ್ಷದ ಗೆಲುವಿಗಾಗಿ ಎಲ್ಲ ನಾಯಕರು ಒಂದೇ ಸೂರಿನಡಿ ಸೇರಿರುವುದರಿಂದ harapanahalli ಕ್ಷೇತ್ರ congress ಪಕ್ಷದ ಭದ್ರಕೋಟೆ ಎಂಬುವಂತಾಗಿದೆ. ಆದರೆ ನಾಯಕರ ಒಗ್ಗಟ್ಟು ಎಷ್ಟರ ಮಟ್ಟಿಗೆ ಇದೆ ಎಂಬುದು ಲೋಕಸಭೆ ಚುನಾವಣೆ ಫಲಿತಾಂಶದಂದು ಸಾಬೀತಾಗಲಿದೆ.